ಬೆಂಗಳೂರಿನ ಜನಪ್ರಿಯ ಚಿತ್ರಮಂದಿರಗಳಲ್ಲಿ ಒಂದಾಗಿದ್ದ ಸ್ಯಾಂಕಿ ರಸ್ತೆಯ ಕಾವೇರಿ ಚಿತ್ರಮಂದಿರ ಈಗ ನೆನಪಷ್ಟೆ. ಈಚೆಗಷ್ಟೇ ಸುವರ್ಣ ಸಂಭ್ರಮಾಚರಣೆ ಮಾಡಿಕೊಂಡಿದ್ದ ಕಾವೇರಿ ಚಿತ್ರಮಂದಿರ ಶಾಶ್ವತವಾಗಿ ಮುಚ್ಚಿದೆ. ಬೆಂಗಳೂರಿನ ಜನಪ್ರಿಯ ಚಿತ್ರಮಂದಿರಗಳಲ್ಲಿ ಒಂದಾಗಿದ್ದ ಸ್ಯಾಂಕಿ ರಸ್ತೆಯ ಕಾವೇರಿ ಚಿತ್ರಮಂದಿರ ಈಗ ನೆನಪು ಮಾತ್ರ. ಬೆಂಗಳೂರಿನ ಪ್ರತಿಷ್ಠಿತ ಚಿತ್ರಮಂದಿರಗಳಲ್ಲಿ ಒಂದಾಗಿದ್ದ ಕಾವೇರಿ ಚಿತ್ರಮಂದಿರ ಆರ್ಥಿಕ ಸಂಕಷ್ಟ ಸೇರಿದಂತೆ ವಿವಿಧ ಕಾರಣಗಳಿಂದ ಮುಚ್ಚಿದೆ. ಕಾವೇರಿ ಚಿತ್ರಮಂದಿರವನ್ನು ಕೆಡವಿ ಆ ಜಾಗದಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ನಿರ್ಮಾಣ ಮಾಡುವುದಕ್ಕೆ ಭರ್ಜರಿ ಸಿದ್ಧತೆ ನಡೆದಿದೆ. ಬೆಂಗಳೂರಿನಲ್ಲಿ ಏಕಪರದೆಯನ್ನು ಹೊಂದಿರುವ ಬೆರಳೆಣಿಕೆಯ ಚಿತ್ರಮಂದಿರಗಳಲ್ಲಿ ಕಾವೇರಿ ಚಿತ್ರಮಂದಿರವು ಒಂದಾಗಿತ್ತು. ನಟ ಸಾರ್ವಭೌಮ Dr. Rajkumar ಅವರು ಅಭಿನಯಿಸಿದ್ದ ಬಂಗಾರದ ಪಂಜರ ಚಿತ್ರವನ್ನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಜನವರಿ ಹನ್ನೊಂದರಂದು ಪ್ರದರ್ಶಿಸುವ ಮೂಲಕ ಚಿತ್ರಮಂದಿರ ತನ್ನ ಅಂಬೆಗಾಲನ್ನು ಇರಿಸಿತ್ತು. ಈ ಚಿತ್ರಮಂದಿರದ ಬಾಲ್ಯ ಮತ್ತು ಯೌವನದ ದಿನಗಳಲ್ಲಿ ಕನ್ನಡ, ತೆಲುಗು, ತಮಿಳು ಹಾಗೂ ಹಿಂದಿ ಚಿತ್ರಗಳ ಪ್ರದರ್ಶನ ನಡೆಯುತ್ತಿತ್ತು. ಬಹುಭಾಷೆಯ ಸಿನಿಪ್ರಿಯರು ಈ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ವೀಕ್ಷಣೆ ಮಾಡುತ್ತಿದ್ದರು.
ಜನವರಿ ಲೆವೆನ್ ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಬಂಗಾರದ ಪಂಜರದಿಂದ ಸ್ಟಾರ್ಟ್ ಆಯಿತು. ಅಲ್ಲಿಂದ ಲಾಸ್ಟ್ ಬಂದು ಏಪ್ರಿಲ್ ನೈನ್ಟೀನ್ತು ಬಡೆಮಿಯ ಛೋಟೆ ಮಯ್ಯಾಗೆ ಕ್ಲೋಸ್ ಆಯಿತು. ಅಲ್ಲಿಂದ ನಮಗೆ ಲಾಕ್ಡೌನ್ವರೆಗೂ ತುಂಬ ಚೆನ್ನಾಗಿ ನಡೀತು, ಬಿಸ್ನೆಸ್ ಆಯಿತು. ಲಾಕ್ಡೌನ್ ಆದಮೇಲೆ ಸ್ವಲ್ಪ ವೀಕ್ ಆಯಿತು, ಕಲೆಕ್ಷನ್ಸ್ ಎಲ್ಲ ಬರೋದು ವೀಕ್ ಆಯಿತು. ಅದಾದ ಮೇಲೆ ನಾವು ಡಿಸೈಡ್ ಮಾಡಿದ್ವಿ, ಇಲ್ಲ ಇದು ಮುಂದಕ್ಕೆ ಇದಾಗಲ್ಲ, because that O T T ಎಲ್ಲ ಬಂತು, ಎಲ್ಲ ಓ ಟಿ ಟಿನೇ ಇದು ಮಾಡ್ತಾರೆ, ಪ್ರಿಫರ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಬೇಡ, ಇನ್ನೇನು ಇಂಥ ಅಂಥ ಬಿಸ್ನೆಸ್ ಆಗಲ್ಲ ಅಂತೇಳಿ ನಾವು ಇದು ಮಾಡಿ ಡೆಮಾಲಿಷ್ ಮಾಡ್ತಾ ಇದ್ದೀವಿ.
ಕಾವೇರಿ ಚಿತ್ರಮಂದಿರ ಉತ್ತರ ಬೆಂಗಳೂರಿನ ಆಕರ್ಷಣೀಯ ಕೇಂದ್ರ ಬಿಂದುವಾಗಿತ್ತು. ಬೆಂಗಳೂರಿನಲ್ಲಿ ಕಪಾಲಿ ಚಿತ್ರಮಂದಿರವನ್ನು ಹೊರತುಪಡಿಸಿದರೆ ಅತಿ ಹೆಚ್ಚು ಸೀಟುಗಳನ್ನು ಹೊಂದಿದ್ದ ಚಿತ್ರಮಂದಿರ ಎನ್ನುವ ಖ್ಯಾತಿಯನ್ನು ಕಾವೇರಿ ಚಿತ್ರಮಂದಿರ ಗಳಿಸಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಕಪಾಲಿ ಚಿತ್ರಮಂದಿರವೂ ಸಹ ಇತಿಹಾಸದ ಪುಟ ಸೇರಿತ್ತು. ಕಾವೇರಿ ಚಿತ್ರಮಂದಿರ ಪ್ರಾರಂಭವಾದ ದಿನದಲ್ಲಿ ಸಾವಿರದ ಮುನ್ನೂರ ಎಂಬತ್ನಾಲ್ಕು ಸೀಟುಗಳ ವ್ಯವಸ್ಥೆ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಚಿತ್ರಮಂದಿರವನ್ನು ಪುನರ್ ನಿರ್ಮಾಣ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಸೀಟುಗಳ ಸಂಖ್ಯೆ ಸಾವಿರದ ನೂರಕ್ಕೆ ಇಳಿದಿತ್ತು. ಈ ಚಿತ್ರಮಂದಿರದಲ್ಲಿ ನಲವತ್ತು ವಾರಗಳ ಕಾಲ ಶಂಕರಾಭರಣಂ ಸಿನಿಮಾ ಪ್ರದರ್ಶನ ಕಂಡಿತ್ತು. ಹಿಂದಿಯ ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ ಎನ್ನುವ ಸಿನಿಮಾ ಇಪ್ಪತ್ತೆರಡು ವಾರ ಮತ್ತು ಇಂಡಿಯನ್ ಸಿನಿಮಾ ಶತದಿನ ಪೂರೈಸಿತ್ತು. ಕಾವೇರಿ ಚಿತ್ರಮಂದಿರದಲ್ಲಿ ಹಿಂದಿಯ ಬಡೇಮಿಯಾ ಛೋಟೆಮಿಯಾ ಮತ್ತು ಮೈದಾನ್ ಎನ್ನುವ ಸಿನಿಮಾಗಳು ಕೊನೆಯದಾಗಿ ಪ್ರದರ್ಶನ ಕಂಡಿವೆ.
ಇವಾಗ ರಿಲೀಸ್ ಆಗಿ ಒಂದು ವಾರಕ್ಕೆ ಓ ಟಿ ಟಿ ಕೊಡ್ತಾರೆ. ಜನ ಏನು ಮಾಡ್ತಾರೆ, ಇನ್ನೊಂದು ವಾರಕ್ಕೆ ಓ ಟಿ ಟಿಗೆ ಬರುತ್ತೆ, ಮನೆಯಲ್ಲೇ ನೋಡ್ಬೋದು, ಆ ಒಂದು ಇದರಿಂದ ಇದು ಮಾಡ್ತಾ ಇದ್ದಾರೆ. ಪ್ಲಸ್ ಜನಗಳಿಗೂ ಇವಾಗ ಬಂದು ಟ್ರಾಫಿಕಲ್ಲಿ ಬಂದು ಟೈಮು ಇರಲ್ಲ, ಅದೊಂದಿಂದ ಸಿಂಗಲ್ ಸ್ಕ್ರೀನಿಗೆ ಸ್ವಲ್ಪ ಎಫೆಕ್ಟ್ ಆಗಿದೆ.
ಕಪಾಲಿ ಬಿಟ್ಟರೆ ನೆಕ್ಸ್ಟ್ ಸಿಂಗಲ್ ಸ್ಕ್ರೀನು ಜಾಸ್ತಿ ಸೀಟ್ಸ್ ಇದ್ದಿದ್ದೆ ನಿಮ್ದು.
ಹಾಂ, ಹೌದು ಹೌದು,
ಮತ್ತು ಬೆಂಗಳೂರು ಸೆಂಟ್ರಲ್ಲಿ ಒಂಥರ ಸೆಂಟರ್ ಆಫ್ ಅಟ್ರಾಕ್ಷನ್ ತರ ಇತ್ತು ನಿಮ್ಮ theatre.
ಅಟ್ರಾಕ್ಷನ್ ಥರ ಆಯಿತು. ಇದಕ್ಕೆ ಕಾವೇರಿ ಜಂಕ್ಷನ್ ಅಂತಲೇ ಹೆಸರು ಬಂದಿದೆ ಇದಕ್ಕೆ.
Cauvery junction ಅಂತ ಉಳಿಸ್ಕೊಳಕ್ ನೀವೇನೋ ಟ್ರೈ ಮಾಡಿದ್ರೆ ಅಂದ್ರೆ ಫೇಮಸ್ ಇದೆ.
ಅಲ್ಲ, ಉಳಿಸ್ಕೊಂಡು ಏನು ಮಾಡೋಕ್ಕಾಗತ್ತೆ? ಬಿಸ್ನೆಸ್ಸೇ ಇಲ್ಲ ಅಂದಮೇಲೆ ಬಿಸ್ನೆಸ್ಸೇ ಇಲ್ಲ ಅಂದಮೇಲೆ ಉಳಿಸ್ಕೊಂಡು ಏನು ಮಾಡೋಣ?
ಹ್ಮ್
ಈ ಪ್ರಾಪರ್ಟಿನ ನಾವು ಕಮರ್ಷಿಯಲ್ ಮಾಡಿದ್ರೆ ಇದನ್ನೇ ಒಂದು ಹತ್ರ ಸಂಪಾದನೆ ಮಾಡ್ಬೋದು.
ಹ್ಮ್ ನೆಕ್ಸ್ಟ್ ಕಮರ್ಷಿಯಲ್ ಏನು ಆಗುತ್ತೆ ಸರ್? ಕಮರ್ಷಿಯಲ್ building office space ಮಾಡಿ ನೆಕ್ಸ್ಟ್ ಇಲ್ಲಿ theatre ತರ ಆ ಥರದ್ದು ಏನು ಪ್ಲಾನ್ ಮಾಡಿ ಫ್ಯೂಚರಲ್ಲಿ ಏನೋ ಇದೆಯಾ ಆ ಥರ?
ಇದು ಬಂದು office space. ಹಾಂ, ಇಲ್ಲ, ಆ ಥರದ್ದೇನು ಇನ್ನೂ ಪ್ಲಾನ್ ಮಾಡಿಲ್ಲ ನಾವು. ಇಲ್ಲ ಸರ್, ಆ ಥರ ಫ್ಯೂಚರಲ್ಲಿ ಏನಿಲ್ಲ.
ಬೆಂಗಳೂರಿನಲ್ಲಿ ಒಂದರ ನಂತರ ಒಂದು ಚಿತ್ರಮಂದಿರಗಳು ತಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಿವೆ. ಎರಡು ವರ್ಷದ ಅವಧಿಯಲ್ಲಿ ಬೆಂಗಳೂರಿನ ಆರು ಪ್ರಮುಖ ಚಿತ್ರಮಂದಿರಗಳು ಮುಚ್ಚಿವೆ. ಮೈಸೂರು ರಸ್ತೆಯ ನಳಂದ, ಉಮಾ, ಕೃಷ್ಣ, ಮೆಜೆಸ್ಟಿಕ್ನ ಮೂವಿ ಲ್ಯಾಂಡ್ ಹಾಗೂ ತುಳಸಿ ಚಿತ್ರಮಂದಿರಗಳನ್ನು ಇತ್ತೀಚಿನ ದಿನಗಳಲ್ಲಿ ಮುಚ್ಚಲಾಗಿದೆ. ಇದೀಗ ಆ ಸಾಲಿಗೆ ಕಾವೇರಿ ಚಿತ್ರಮಂದಿರವು ಸೇರ್ಪಡೆಯಾಗಿದೆ. ಕರೆ ಮಾಡಿ ವಿಚಾರಿಸಿದ Rajinikanth, ಕಾವೇರಿ ಚಿತ್ರಮಂದಿರವನ್ನು ಮುಚ್ಚುತ್ತಿರುವುದಕ್ಕೆ ಬೆಂಗಳೂರಿನ ಸಿನಿಪ್ರಿಯರು ಬೇಸರ ವ್ಯಕ್ತಪಡಿಸಿದ್ದಾರೆ. ನಟ Rajinikanth ಅವರು ಸಹ ಕಾವೇರಿ ಚಿತ್ರಮಂದಿರದ ಮಾಲೀಕ ಪ್ರಕಾಶ್ ನರಸಿಂಹಯ್ಯ ಅವರಿಗೆ ಕರೆ ಮಾಡಿ ಮಾತನಾಡಿದ್ದಾರೆ. ನಾನು ಬೆಂಗಳೂರಿಗೆ ಬಂದ ಸಂದರ್ಭದಲ್ಲಿ ಕಾವೇರಿ ಚಿತ್ರಮಂದಿರಕ್ಕೆ ಬರುತ್ತಿದ್ದೆ ಎಂದು ತಮ್ಮ ನೆನಪುಗಳನ್ನು ಹಂಚಿಕೊಂಡಿದ್ದಾರೆ. ಈ ಚಿತ್ರಮಂದಿರಕ್ಕೂ ವರನಟ ರಾಜ್ಕುಮಾರ್ ಕುಟುಂಬಕ್ಕೂ ಅವಿನಾಭಾವ ಸಂಬಂಧವಿದೆ. ರಾಜ್ಕುಮಾರ್ ಅವರ ಬಂಗಾರದ ಪಂಜರ ಸೇರಿದಂತೆ ಪ್ರಮುಖ ಚಿತ್ರಗಳು ಈ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಂಡಿವೆ. ನಟ ಪುನೀತ್ ರಾಜ್‌ಕುಮಾರ್ ಅವರ ಅಚ್ಚುಮೆಚ್ಚಿನ ಚಿತ್ರಮಂದಿರ ಇದಾಗಿತ್ತು. ವರನಟ Dr. Rajkumar, Kamal Haasan, ಅಜಿತ್, ವಿಜಯ್ ಹಾಗೂ Rajinikanth ಸೇರಿದಂತೆ ಹಲವು ಪ್ರಮುಖ ನಟರ ಸಿನಿಮಾಗಳು ಪ್ರದರ್ಶನ ಕಂಡಿವೆ. ಹಲವು ವಿಶೇಷತೆಗಳನ್ನು ಕಂಡಿದ್ದ ಕಾವೇರಿ ಚಿತ್ರಮಂದಿರ ತನ್ನ ನೆನಪುಗಳನ್ನು ಉಳಿಸಿ ಕಣ್ಮರೆಯಾಗುತ್ತಿದೆ. ಕಾವೇರಿ ಚಿತ್ರಮಂದಿರದಲ್ಲಿ ಇಪ್ಪತ್ತು ಜನ ನೌಕರರು ಕೆಲಸ ಮಾಡುತ್ತಿದ್ದರು. ಕೆಲವರು ದಶಕಗಳ ಕಾಲದಿಂದ ಕಾವೇರಿ ಚಿತ್ರಮಂದಿರದಲ್ಲಿ ಕೆಲಸ ಮಾಡಿದ್ದು, ಇದೀಗ ಕಾವೇರಿ ಚಿತ್ರಮಂದಿರ ಮುಚ್ಚುತ್ತಿರುವುದರಿಂದ ಹೊಸ ಪಯಣ ಪ್ರಾರಂಭಿಸುವ ಸಿದ್ಧತೆಯಲ್ಲಿ ಇದ್ದಾರೆ.
ಈಗಿನ ಕಾಲದಲ್ಲೇ ಒಂಥರ ಇತ್ತು. ಇವಾಗ ಎಂಟರ್ಟೈನ್ಮೆಂಟ್ ಅಂದರೆ ಎಲ್ಲರೂ ಥಿಯೇಟ್ರಿಗೆ ಬರ್ತಾ ಇದ್ರು ಅವಾಗ.
ಹ್ಮ್
ಇವಾಗ ಅಂದರೆ ಬೇರೆ ಬೇರೆ ಮೀಡಿಯಾಗಳು ಅದು ಇದು ಓ ಟಿ ಟಿ ಎಲ್ಲ ಬಂದಿದೆಯಲ್ಲ, ಇವಾಗ ಥಿಯೇಟ್ರಿಗೆ ಬರೋ ಜನ ಇದಾದರು, ಕಮ್ಮಿ ಆದರು.
ಹ್ಮ್ ಹ್ಮ್
ಎಲ್ಲ ಏನಿದ್ರು ಓ ಟಿ ಟಿ, ಮಲ್ಟಿಪ್ಲೆಕ್ಸು ಆ ಥರ ಹೋಗ್ತಾ ಇದ್ದಾರೆ.
ಹ್ಮ್ ಫಿಲಮ್ ರಿಲೀಸ್ ಆಗದಿರೋದು ಎಫೆಕ್ಟ್ ಆಗಿದೆ ಅಂತ ಏನೋ ಹೇಳ್ದಂಗಿತ್ತು ಯಾರು.
ಅಲ್ಲ, ಫಿಲಿಮು ಅಷ್ಟೇ, ಫಿಲಿಮು ಫೀಡಿಂಗ್ ಇಲ್ಲ.
ಬಟ್ ಇಲ್ಲಿ ನಿಮ್ಗೆ ಜಾಸ್ತಿ ಹಿಂದಿನೇ ಓಡ್ತಾ ಇತ್ತು.
ಹಾಂ, ಹಿಂದಿನೇ ಓಡ್ತಾ ಇತ್ತು. ಇವಾಗ ಹಿಂದಿ ಫಿಲಿಮ್ ಲ್ಯಾಂಡೇ ಬಿದ್ದೋಗಿದೆ. ಈಗ ಯಾವ ಪಿಕ್ಚರ್ ಇದು ಬಡೆ ಮೈಯ ಚೋಟೆ ಮೈಯ ಹಾಕಿದ್ವಿ ಸಿಕ್ಸ್ಟಿ ತೌಸಂಡ್ ಆಯಿತು ವಾರ ಎಲ್ಲನೂ.
ಹ್ಮ್ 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 ಹಿಂದಿನೂ ಓಡ್ತಿಲ್ಲ ಅಲ್ಲಿ.
ಹಿಂದಿನೂ ಹಿಂದಿ ಅಂತೂ ಓಡ್ತಾನೆ ಇಲ್ಲ. ಏನಿದ್ರು ರೀಜನಲ್ ಲ್ಯಾಂಗ್ವೇಜಸ್ಸೇ ಇವಾಗ ಓಡ್ತಾ ಇರೋದು.
ಬಟ್ ರೀಜನಲ್ ಲ್ಯಾಂಗ್ವೇಜಸ್ ಅಲ್ಲಿ ನಿಮ್ಗೆ ಕನ್ನಡದಿಂದ ಸ್ಟಾರ್ ಇವ್ರದ್ದು
ಕನ್ನಡ, ತೆಲುಗು, ತಮಿಳು ಇದೆಲ್ಲ ಬರ್ತಾ ಎಲ್ಲ ಕರೆಕ್ಟಾಗಿ ಕಂಟಿನ್ಯೂಸ್ ಆಗಿ ಫೀಡ್ ಇದ್ದಿದ್ರೆ ಇನ್ನೊಂದು ಅಷ್ಟು ವರ್ಷ ಓಡಿಸ್ಬೋದಾಗಿತ್ತು.
ಸ್ಪೀಡ್ ಅಂದ್ರೆ ಯಾವ ತರ ಬೇಕು ನಿಮ್ಗೆ? ಅಂದ್ರೆ
ನಮಗೆ ರೆಗ್ಯುಲರ್ ಆಗಿ ಪಿಕ್ಚರ್ ಫೀಡ್ ಆಗಬೇಕು.
ಬರ್ತಾ ಇಲ್ಲ ಆ ಥರ,
ಹಾಂ, ಬರ್ತಾ ಇಲ್ಲ. ಪಿಕ್ಚರ್ ಇಲ್ದಿರಾನೆ ಎಷ್ಟೋ ವಾರಗಳು ನಾವು ಕ್ಲೋಸ್ ಮಾಡಿದ್ದೀವಿ.
ಅವಾಗೆಲ್ಲ ಲಾಸ್ ಆಗಿದೆ.
ಹಾಂ, ಅಲ್ಲ, ಅವಾಗೆಲ್ಲ ಲಾಸೇ ಆಗೋದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.